ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ವೃತ್ತಿ ಸುರಕ್ಷತೆ, ಕನಿಷ್ಠ ವೇತನ ನಿಗದಿ ಮುಂತಾದ ಥಳುಕನ್ನು ತೋರಿಸ್ತಾ ತರಲಾಗಿರುವಂತಹ ಹೊಸ ಕಾರ್ಮಿಕ ಸಂಹಿತೆಗಳು ನಿಜವಾಗಿಯೂ ಯಾವ ಉದ್ದೇಶದಾಗಿವೆ? ಕನಿಷ್ಠ ವೇತನಕ್ಕಿಂತ ಕಡಿಮೆ ವೇತನನೇ ಅಭ್ಯಾಸ ಮಾಡೋ ಹಾಗೆ ಮಾಡುವಂಥ ಮಸಲತ್ತು ಇದರಲ್ಲಿದೆಯಾ? ಈ ಕಾರ್ಮಿಕ ಸಂಹಿತೆಗಳು ಸುಧಾರಣೆಗಳಾಗದೇನೆ ಕಡಿಮೆ ವೇತನಕ್ಕೆ ದುಡಿಯೋದಕ್ಕೆ ಹಚ್ಚುವ ಹಾಗೆ ಸುಲಭವಾಗಿ ಕೆಲಸದಿಂದ ಹೊರ ಹಾಕುವಂಥ ಒಂದು ಸಾಧನ ಆಗಿವೆಯಾ? ಯಾರನ್ನ ಯಾವಾಗ ಬೇಕಾದರೂ ಕೆಲಸದಿಂದ ತೆಗೆಯುವಂಥ ಈ ಒಂದು ಅವಕಾಶ ಹೇಗೆ ಕಾರ್ಪೊರೇಟ್ ವ್ಯವಸ್ಥೆಯನ್ನು ಬಲಾಢ್ಯಗೊಳಿಸಲಿದೆ? ಹೊಸ ಕಾನೂನು ಸಂಹಿತೆ ಕಡಿಮೆ ಸಂಬಳಕ್ಕೆ ದುಡಿಯುವಂತಹ ವಿಷಚಕ್ರದಲ್ಲಿ ಕಾರ್ಮಿಕರನ್ನ ಸಿಲುಕಿಸ್ತಾ ಇದೆಯಾ? ಮುಷ್ಕರ ನಡೆಸುವಂಥ ಹಕ್ಕನ್ನೇ ಕಾರ್ಮಿಕರಿಂದ ಕಸಿದುಕೊಳ್ಳುವಂಥ ಹುನ್ನಾರ ಇದ್ರ ಹಿಂದಿದೆಯಾ? ಖಾಯಂ ಕೆಲಸನೇ ಇಲ್ಲವಾದಾಗ, ಯಾವಾಗಲೂ ಕೆಲಸ ಹುಡುಕುವಂಥ ಒಂದು ಸ್ಥಿತಿ ಇರುವಾಗ ಕಾರ್ಮಿಕ ಸಂಘಟನೆಗಳೇ ಇಲ್ಲವಾಗುವಂಥ ಅಪಾಯ ತಲೆದೂರಲಿದೆಯಾ? ಮೋದಿ ಸರ್ಕಾರ ಬಹಳ ಅಬ್ಬರದ ಪ್ರಚಾರದೊಂದಿಗೆ ಜಾರಿಗೆ ತಂದಿರುವಂಥ ಈ ಕಾರ್ಮಿಕ ಸಂಹಿತೆಗಳ ಬಗ್ಗೆ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.